ಇವತ್ತು 6 ಏಪ್ರಿಲ್ 2025 ರೀ. ನಾನು ಬಾಲಾಜಿ ಸುರ್ವಸೆ ಗ್ರೀನ್ ಪ್ಲಾಂಟ್ ವತಿಯಿಂದ, ನಮ್ಮ ಜೊತೆ ಪಂಡಿತ್ ಪಾಟೀಲ್ ಮತ್ತು Shantappa Gade ಸರ್. ಇವತ್ತು ನಾವು ಚಲಗೆರ ಊರಿಗೆ ಬಂದೇವ್ರಿ, ಇಲ್ಲಿ ಗೌಡ್ರ ತೋಟಕ್ಕೆ ವಿಸಿಟ್ ಮಾಡ್ಲಿಕ್ಕೆ. ಸರ್, ತಮ್ಮದು ಸ್ವಲ್ಪ ಪರಿಚಯ ಹೇಳ್ತೀರಿ? ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಣ್ಣ ರೀ.
ಸಿದ್ದಣ್ಣ ರೀ.
ಕಸ್ಗಿರಿ.
ಚಲ್
ಇದೆಲ್ಲ ಕಸ್ಗೆ.
ಹಾಂ ರೀ.
ಕಸಗೆ, ಚಲಗೇರ ಊರು ರೀ.
ಹಾಂ, ಚಲಿಗೇರಿ ರೀ.
ತಾಲೂಕು ಆಳಂದ್, ಜಿಲ್ಲಾ ಕಲಬುರ್ಗಿ.
ಹಾಂ.
ಇದು ಬಾಳಿ ತೋಟ ಎಷ್ಟು ಅದ ರೀ?
ಇದು 1200 ಕೊಟ್ಟರು ರೀ.
1200 ಗಿಡ ಅದಾವ ರೀ.
1200 ಗಿಡ ಅವ್ರಿ.
ಹಾಂ, ಈ ಬಾಳಿ
ಹಾಂ ರೀ.
1.25 ಎಕರ್.
ತೋಟಕ್ಕೆ ರೀ ಗ್ರೀನ್ ಪ್ಲಾಂಟ್ ಕಂಪನಿದು ಪ್ರೀಮಿಯಂ ಜೀವಾಮೃತ ಮಾಡಿ ಹಾಕಿರಿ, ಎಣ್ಣೆದು
ಹಾಂ ರೀ.
ಹ್ಞೂ.
ಹೆಂಡಿದು ಕಲ್ಸಿ ಹಾಕಿರಲ್ಲ?
ಅದೇ ನೀವು ಕೊಟ್ಟಿದ್ದು.
ಎರಡು ಎರಡು ಸಲ ಹಾಕಿರಿ?
ಎರಡು ಸರ್ತಿ ಇದೆ ರೀ.
ಅಕೋ ಮತ್ತೆ ಇದು ಮಿಕ್ಸ್ ಮಾಡಿ ಹಾಕಿರಿ.
ಎರಡು ಸರ್ತ ಜೀವಾಮೃತ ಹಾಕಿರಿ, ಮತ್ತು ಡೈರೆಕ್ಟ್ನು ಬಿಟ್ರಿ ಒಂದು ಸಲ,
ಹಾಂ ರೀ.
ಇವು ಡ್ರಿಪ್ನಾಗ ಬಿಟ್ರಿ ಇವು.
ಇವು ಮತ್ತೆ ನೀವು ಮತ್ತೆ ಡೈರೆಕ್ಟ್ ಹಾಕ್ತೀರಿ ಯಾಕಂತ.
ಡ್ರಿಪ್ನಾಗೂ ಬಿಟ್ಟಿರಿ, ಹೌದಲ್ಲ?
ಇಲ್ಲ, ಇವು ಬಿಟ್ರಿಲ್ಲ ಡ್ರಿಪ್ನಾಗ ರೀ.
ಹ್ಞೂ, ಬಿಟ್ಟಿದ್ದೀವಿ ರೀ.
ಹಾಂ ಹಾಂ ಹಾಂ,
ಮೊನ್ನೆ ಇದ್ರಾಗ ಕಲ್ಸಿ ಬಿಟ್ಟಿದ್ದೀವಿ.
ಬಿಟ್ಟಿರಲ್ಲ.
ಹಾಂ.
ಈಗ ಎಷ್ಟು ತಿಂಗಳದ ಬಾಳೆ ಅದ ಸರ್ ಇದು?
ಇದು 4 ತಿಂಗಳದ ಅಂದಾಜು ರೀ.
6 ತಿಂಗಳು ಐತ್ರಿ?
ಹಾಂ.
ನಾಲ್ಕು.
ಇಲ್ಲ, 6 ತಿಂಗಳು ರೀ.
4, ಇದು 6, 5.5 6 ತಿಂಗಳು ಅಂದಾಜು.
5.5 6 ತಿಂಗಳು ಆಗ್ಯದ ರೀ.
ಹ್ಞೂ.
ಆಗದ ರೀ.
ಹ್ಞೂ.
ಆಗಿ ತಂದು ಹಚ್ಚಿರಿ.
ಹ್ಞೂ ರೀ, ಎಗಿನವ್ರಿ.
ಹಾಂ ರೀ, ಡಬಲ್ ಡ್ರಿಪ್ ಅದ ರೀ. ಈಗ ಸಾಲ ಬಿಟ್ರಿ, ಹೌದಲ್ಲ?
ಹಾಂ, ಸಾಚ ಸಾಚ ರೀ.
ಬಿಲ್ಕುಲ್. ಇದ್ರದ್ದು ಲಾಭ ಏನಾಗ್ಯದ ಅನ್ಸ್ತದೆ ನಿಮ್ಗೆ?
ಲಾಭ ಇದು ಔಷಧ ಕೊಟ್ಟು ಚಲೋ ಆಗ್ಯದ ರೀ ಇದು.
ಚಲೋ ಆಗ್ಯದಲ್ಲ?
ಹ್ಞೂ ರೀ.
ಈಗ ನಮ್ಮ ಜೊತೆ ನಮ್ಮ ಊರಾಗ ಬೇರೆ ತೋಟನೂ ಅದಾವ ರೀ.
ಹ್ಞೂ.
ಅವ್ರ ತೋಟಕ್ಕೆ ನಮ್ಮ ತೋಟಕ್ಕೆ ಏನು ವ್ಯತ್ಯಾಸ?
ಜರ ಫರಕ್ ಆಗ್ಯದ ರೀ.
ಹಾಂ ರೀ, ಬಡ್ಡಿ ದಪ್ಪ ಅದ, ನಮ್ದು ಅದ, ಅವ್ರದ್ದು ಅದ.
ಹಾಂ. ಇಲ್ಲ, ಅವ್ರದ್ದು ಜರ ಸಣ್ಣ ಅದ ರೀ, ನಮ್ಮದು ಜರ ಚಲೋ ಬಂದ ರೀ.
ಚಲೋ ಬಂದದ್ರಿ.
ಹ್ಞೂ.
ತೋರಿಸ್ರಿ ಬಡ್ಡಿ ಹೆಂಗದ ನಮ್ಗೆ, ತಪ್ಪುಲೆ ತೋರಿಸ್ರಿ.
ನೋಡಿರಿ.
ತಪ್ಪುಲ್ ಹೆಲ್ದಿ ರೀ.
ತಪ್ಪಲ್ ಸರಿಯಾಗ್ಯಾವ ರೀ.
ಹ್ಞೂ.
ಹಾಂ, ಆಮೇಲೆ ಬಡ್ಡಿ ದಪ್ಪ ಅದ ರೀ.
ಬಡ್ಡಿ ನೋಡ್ರಿ.
ಹ್ಞೂ.
ಈ ಥರ ಬಡ್ಡಿ ಅದ ರೀ.
ಹ್ಞೂ.
ನೋಡಿರಿ, ಎಲ್ಲಕ್ಕ ನೋಡಿರಿ.
ಹಾಂ ರೀ, ಹಾಂ ರೀ, ಬಡ್ಡಿ ದಪ್ಪ ಆಗ್ಯದ ರೀ.
ಹ್ಞೂ.
ಆಮೇಲೆ ಸುಳಿನೂ ಸೀದಾ ಬಿಸ್ಲತ್ತದ.
ಹಾಂ ರೀ.
ಈಗ ನಾ ಬೇರೆ ಬೇರೆ ತೋಟಕ್ಕೆ ನೋಡಿ ಬಂದೇನಿ ರೀ, ಸುಳಿ ಹಿಂಗೆ ಸೀದಾ ಬರ್ಲಾಗ್ಯಾವ ರೀ.
ಅದೇ ಅದೇ. ಹಾಂ, ಇದು ನಮಗೆ ಸೀದಾ ರೀ.
ಒಂಗ್ ಸುಳಿ ಸೀದಾ ಹೊಂಟಾವ್ರಿ. ಅಂದ್ರೆ ಚಲೋ ಅದ ಅನಿಸ್ತದ್ರಿ ನಿಮ್ಗೆ ರೀ?
ಯಾಕಂದ್ರೆ ಚಲೋ ಅದ್ರಿ.
ಬೇರೆ ರೈತರು ಇದು ಬಳಸ್ಬೋದು ರೀ?
ಯಾಕಂದ್ರೆ ಇದು ತೊಳಂಬ್ರಿ.
ತೊಳ್ಬೋದಲ್ಲ?
ಹ್ಞೂ.
ಮತ್ತು ಅವ್ರಿಗೆ ತೊಗೋತ ಹೇಳ್ತಿರಲ್ಲ.
ಸರಿ ಸರಿ, thank you ರೀ ಅಕ್ಕ.